ನಮಸ್ಕಾರ ರೀ, ಬರ್ರಿ ಇವತ್ತ ಸಿಂಪಲ್ಲಾಗಿ ಹಾಗೆ ಅಷ್ಟೇ ಸರಳಾಗಿ ಈ ಪ್ಲೇನ್ akkirotti ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಮಸಾಲ akkirotti ಮಾಡೋದು ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡೇನಿ ರೀ. ಹಾಗಾದ್ರೆ ಬರ್ರಿ ಈ akkirotti ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಒಂದು ಕಡಾಯ್ದಾಗ ನಾ ಇಲ್ಲಿ 2.5 ಬಟ್ಟಲು ನೀರು ಸೇರಿಸ್ಲತ್ತೀನಿ. ಅಂದ್ರೆ ಇಲ್ಲಿ 2 ಬಟ್ಟಲು ಅಕ್ಕಿ ಹಿಟ್ಟಿನಾಗ ನಾ ಮಾಡಿ ತೋರಿಸ್ತೀನಿ ರೀ, ಆ ಮೆಜರ್ಮೆಂಟ್ನಾಗ ತೋರಿಸ್ತೀನಂತ. ಈ ನೀರಿನಾಗ ಸ್ವಲ್ಪ ಉಪ್ಪು ಮತ್ತು 1 ಚಮಚ ಗೋಧಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಈ ಗೋಧಿ ಹಿಟ್ಟು ಹಾಕೋದ್ರಲ್ಲಿಂದ ನಮ್ಮದು akkirotti ಏನಾಗ್ತಾವ್ರಿ, ಸಾಫ್ಟ್ ಆಗ್ತಾವ್ರಿ, ಸ್ವಲ್ಪನೂ ಬಿರುಸಾಗಲ್ಲ. ಈಗ ನೋಡ್ರಿ, ಒಂದು ಗಂಟು ಇಲ್ದಂಗೆ ಹಿಂಗೆ ಕಲಸ್ಕೋಬೇಕಾಗ್ತದ ಸಣ್ಣ ಊರಿನಾಗ. ಮತ್ತು ಎಲ್ಲ ಹಿಟ್ಟೀಗ ಕರಗ್ಯದ. ಈಗ ಇದಕ್ಕೆ ಕುದಿಲಕ್ಕ ನಾವು ಬಿಡಬೇಕಾಗ್ತದ್ರಿ. ಹಿಂಗೆ ಸಳ ಮಳ ಸಳ ಮಳ ಅಂತ ಕುದಿಲತ್ತಂದ್ರೆ ಏನು ಮಾಡ್ಬೇಕ್ರಿ, ಇದ್ರಾಗ ಸಣ್ಣ ಉರಿ ಇಟ್ಟು 2 ಬಟ್ಟಲು ಅಕ್ಕಿ ಹಿಟ್ಟು ಸೇರಿಸ್ಬೇಕ್ರಿ. ನೋಡ್ರಿ, 2 ಬಟ್ಟಲು ಅಕ್ಕಿ ಹಿಟ್ಟಿಗೆ 2.5 ಬಟ್ಟಲು ನೀರು ತಗೊಂಡ್ರೆ ಪರ್ಫೆಕ್ಟಾಗಿ ಅಂದ್ರೆ ಏನ್ರಿ, ಪರ್ಫೆಕ್ಟ್ ಮೆಜರ್ಮೆಂಟು ಆಗ್ತದ್ರಿ ಇಲ್ಲಿ. ಈಗ ಹಿಂಗೆ ಸಣ್ಣ ಉರಿ ಇಟ್ಟು ನಾವು ಕೈ ಆಡಿಸ್ಬೇಕಾಗ್ತದ, ಚಂದ ಕಲಿಸ್ಕೋಬೇಕಾಗ್ತದ್ರಿ. ಈಗ ನಾ ಏನು ಮಾಡ್ತೀನಿ ರೀ, ಗ್ಯಾಸ್ ಬಂದ್ ಮಾಡಿಬಿಡ್ತೀನಂತ. ಹಾಗೆ ನೋಡ್ರಿ, ಈಗ ಕಲಸ್ಕೋತೀನಂತ. ನೀವು ಈ ಮೆಜರ್ಮೆಂಟ್ನಾಗ ಮಾಡಿ ನೋಡ್ರಿ, ಏಕ್ದಮ್ ಸಾಫ್ಟಾಗಿ ನಮ್ಮ akkirotti ಬರ್ತಾವ್ರಿ. ಈಗ 1 ಚಮಚ ಇಲ್ಲಿ ತುಪ್ಪ ಸೇರ್ಸಿನ್ರಿ. ಇದು ಆಪ್ಷನಲ್ ಅದ, ಸೇರಿಸಿದ್ರೆ ಚಲೋ ಆಗ್ತದ, ಟೇಸ್ಟ್ನು ಚಲೋ ಬರ್ತದ, ಹಾಗೆ ಸಾಫ್ಟಾಗೂ ಬರ್ತಾವ್ರಿ akkirotti. ಈಗ ಇದಕ್ಕೆ ಆರ್ಲಕ್ಕ ಬಿಡ್ತೀನಂತ್ರಿ, ಸ್ವಲ್ಪ ಆರ್ಲಕ್ಕ ಬಿಡ್ತೀನಂತ. ಅದಕ್ಕಿಂತ ಮೊದಲು ಏನು ಮಾಡ್ತೀನಿ ರೀ, ಇದಕ್ಕೆ ಚಲೋ ಕಲಸ್ಕೊತೀನಂತ. ಕೈಲಿಂದೆಲ್ಲ ಆಗಲ್ಲಲ್ಲ, ಹೀಗಾಗಿ ಮತ್ತು ಸ್ಪೂನ್ಲಿಂದ ಅಷ್ಟು ಸರಿಗೆ ಬರಲ್ಲ. ಹೀಗಾಗಿ ಒಂದು ಗ್ಲಾಸ್ ತೊಗೊಂಡು ಹಿಂಗೆ ಒತ್ಕೋತಾ ಒತ್ಕೋತಾ ಏನು ಮಾಡ್ತೀನಿ ರೀ, ನಾ ಕಲಸ್ಕೊತಾ ಹೋಗ್ತೀನಂತ. ಇಲ್ಲಾಂದ್ರೆ ಒಂದು ಬಟ್ಟಲು ತೊಗೊಂಡು ನೀವು ಮಾಡ್ಕೋಬೋದು, ಪೂರ್ತಿ ನುಣ್ಣಗೆ ಆಗ್ತದಿಲ್ಲಿ. ಮತ್ತು ಹಾಗೆ ಜಲ್ದಿನೂ ಆರ್ಬಿಡ್ತದೆ. ಈಗ ನೋಡ್ರಿ, ಎಲ್ಲ ಹಿಂಗೆ ಕಲಸ್ಕೊಂಡಿನಿ, ಮುಟ್ಲಕ್ಕ ಆಗ್ತದ್ರಿ. ಈಗ ಸ್ವಲ್ಪ ಆರ್ಯದ, ಅದಕ್ಕೆ ಕೈಲಿಂದ ಏನು ಮಾಡ್ತೀನಿ ರೀ, ನಾನು ನಾದ್ಕೋತೀನಂತ. ಎಕ್ಸ್ಟ್ರಾ ನೀರೇನು ಸೇರ್ಸೋದು ಬೇಕಾಗಲ್ಲ. ನಾನು ಕರೆಕ್ಟ್ ಮೆಜರ್ಮೆಂಟ್ ಇಲ್ಲಿ ತೋರಿಸೀನಿ ನಿಮ್ಗೆ. ನೋಡ್ರಿ, ಈಗ ಏಕ್ದಮ್ ಸಾಫ್ಟಾಗಿ ಹಿಟ್ಟು ರೆಡಿ ಆಗ್ಯದ. ನಾ ಇಲ್ಲಿ ಒಂದು ಉಳ್ಳಿ ಇಲ್ಲಿ ತೊಗೋತೀನಿ ರೀ. ಅಂದ್ರೆ ನಿಮ್ಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ಉಳ್ಳಿ ತೊಗೋರಿ. ನಾ ಇಲ್ಲಿ ಮೀಡಿಯಮ್ ಸೈಜ್ ರೊಟ್ಟಿ ಮಾಡ್ಕೊಳತ್ತೀನಿ ರೀ. ಹೀಗಾಗಿ ಒಂದು ಸಣ್ಣದು ಉಳ್ಳಿ ಇಲ್ಲಿ ತೊಗೊಂಡಿನಿ. ಎಲ್ಲ ಒಂದೇ ಸಲ ಮಾಡಿ ಇಟ್ಕೊಂಡಿನಿ ರೀ. ಈಗ ಒಣ ಅಕ್ಕಿ ಹಿಟ್ಟಿನಾಗ ಎದ್ದಿ ಲಟ್ಟಿಸ್ಕೊತಾ ಹೋಗ್ತೀನಂತ್ರಿ. ಭಾಳ ಜೋರು ಹಾಕಿನೂ ನಾವಿಲ್ಲಿ ಲಾಟಿಸ್ಬಾರ್ದಾಗ್ತದ, ಇಲ್ಲ ಅಂದ್ರೆ ಜಾಸ್ತಿ ಕ್ರ್ಯಾಕ್ಸ್ ಬಂದುಬಿಡ್ತಾವ್ರಿ. ಈಗ ನೋಡ್ರಿ, ಮತ್ತು ಭಾಳ ತೆಳ್ಳಗ್ನು ನಾ ಇಲ್ಲಿ ಮಾಡ್ಕೊಳತ್ತಿಲ್ಲ, ಅಷ್ಟೇ ಮೀಡಿಯಮ್ ಥಿಕ್ನೆಸ್ನಾಗ ಮಾಡ್ಕೊಳತ್ತೀನಿ ರೀ. ನಮ್ಮದು ಹಂಚಿನೂ ಈಗ ಚಲೋ ಬಿಸಿ ಆಗ್ಯದ. ಮೀಡಿಯಮ್ ಉರಿದಾಗಿಟ್ಟು ಏನು ಮಾಡ್ತೀನಿ ರೀ, ಈ ರೊಟ್ಟಿ ಅದ್ರ ಮೇಲೆ ಹಾಕ್ಬಿಡ್ತೀನಂತ. ಈಗ ಇದಕ್ಕೆ ಹಿಂಗೆ ಪಲ್ಟಾಸ್ಕೊತೀನಂತ್ರಿ.
ಈಗ ಎರಡು ಮಗ್ಗುಲ ನಾನು ಚಲೋ ಬೇಯಿಸ್ಕೊತೀನಂದ್ರಿ. ಹಿಟ್ಟು ಚಲೋ ಕುದ್ದುದ್ರಿ, ಹಿಂಗಾಗಿ ನಾವು ಜಾಸ್ತಿ ಬೇಯಿಸೋದ್ನು ಏನು ಬೇಕಾಗಲ್ಲ, ಇಲ್ಲಾಂದ್ರೆ ಬಿರುಸಾಗ್ಬಿಡ್ತಾವ. ನೋಡ್ರಿ, ಸ್ವಲ್ಪ ಹಿಂಗೆ ಕಲರ್ ಬಂತಂದ್ರೆ ಸಾಕ್ರಿ, ನಮ್ಮದು ಅಕ್ಕಿ ರೊಟ್ಟಿ ರೆಡಿ ಆಗಿಬಿಡ್ತಾವ. ಬೇಕಾದ್ರೆ ಹಾಗೆ ಉಣ್ಬೋದ್ರಿ, ಇಲ್ಲಾಂದ್ರೆ ಮ್ಯಾಲಿಂದ ಒಂದಿಷ್ಟು ತುಪ್ಪ ಹಾಕೊಂಡ್ರೆ ಟೇಸ್ಟು ಇನ್ನೂ ಚಲೋ ಬರ್ತದ್ರಿ. ಯಾವ್ದಾರ ನಿಮ್ಮ ಫೇವ್ರೇಟ್ ಪಲ್ಯ ಸರಿ ಉಂಡ್ರೆ ಮಸ್ತ್ ಇರ್ತದ್ರಿ, ಇಲ್ಲಾಂದ್ರೆ ಕೊಬ್ಬರಿ ಚಟ್ನಿ ಸರಿ ತಿಂದ್ರಂತೂ ಇನ್ನೂ ಚಲೋ ಇರ್ತದ್ರಿ. ಹಾಗಾದ್ರೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ. Thank you.